ಈಗ ಪಾಕಿಸ್ತಾನಕ್ಕೆ ತಾಕೀತನ್ನ ಮಾಡಿದೆ. ಪಹಲ್ಗಾಂ ನರಮೇಧವನ್ನ ಖಂಡಿಸ್ತಾ ಇದೆ ಅಮೆರಿಕ ಕೂಡ. ಪೈಶಾಚಿಕ ಕೃತ್ಯವನ್ನ ಖಂಡಿಸಿ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ. ಅಮೆರಿಕದ Secretary of State Marco Rubio ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಪಾಕ್ ಪ್ರಧಾನಿ ಕರೆ ಮಾಡಿ, ಪಾಕ್ ಪ್ರಧಾನಿಗೆ ಕರೆ ಮಾಡಿ ದಕ್ಷಿಣ ಏಷ್ಯಾದಲ್ಲಿ ಶಾಂತಿಯನ್ನ ಕಾಪಾಡಿ, ಭದ್ರತೆಯನ್ನ ಕಾಪಾಡಿಕೊಳ್ಳಿ, ಭಾರತದೊಂದಿಗೆ ತನಿಖೆಯಲ್ಲಿ ಸಹಕಾರವನ್ನ ಕೊಡಿ, ಭಾರತದೊಂದಿಗೆ ನೇರ ಸಂವಹನ ಹೊಂದೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ಇವತ್ತು ಅಂಗಲಾಚ್ತಾ ಇದೆ, ಸಹಾಯ ಮಾಡಿ, ನಮಗೆ ಹೆಲ್ಪ್ ಮಾಡಿ, ಸಾಲ ಕೊಡಿ ಅಂತೇಳಿ ತನ್ನ ಉಗ್ರ ಕ್ರಿಮಿಗಳನ್ನ ಬೆಳೆಸುವ ಸಲುವಾಗಿ. ಈ ನಡುವೆ ಅಮೆರಿಕ ಪಾಕಿಸ್ತಾನಕ್ಕೆ ಕರೆ ಮಾಡಿ ಸೂಚನೆ ಕೊಟ್ಟರು. ಅಮೆರಿಕಾದಿಂದ ಕಾಲ್ ಹೋಗಿದೆ ನೋಡಿ. ಇನ್ನು ಇವತ್ತು ಅಮೆರಿಕ ದೊಡ್ಡ ದೊಡ್ಡ ಈಗ ಪಾಕಿಸ್ತಾನಕ್ಕೆ ತಾಕೀತನ್ನ ಮಾಡಿದೆ. ಪಹಲ್ಗಾಂ ನರಮೇಧವನ್ನ ಖಂಡಿಸ್ತಾ ಇದೆ ಅಮೆರಿಕ ಕೂಡ. ಪೈಶಾಚಿಕ ಕೃತ್ಯವನ್ನ ಖಂಡಿಸಿ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ. ಅಮೆರಿಕದ Secretary of State Marco Rubio ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಪಾಕ್ ಪ್ರಧಾನಿ ಕರೆ ಮಾಡಿ, ಪಾಕ್ ಪ್ರಧಾನಿಗೆ ಕರೆ ಮಾಡಿ ದಕ್ಷಿಣ ಏಷ್ಯಾದಲ್ಲಿ ಶಾಂತಿಯನ್ನ ಕಾಪಾಡಿ, ಭದ್ರತೆಯನ್ನ ಕಾಪಾಡಿಕೊಳ್ಳಿ, ಭಾರತದೊಂದಿಗೆ ತನಿಖೆಯಲ್ಲಿ ಸಹಕಾರವನ್ನ ಕೊಡಿ, ಭಾರತದೊಂದಿಗೆ ನೇರ ಸಂವಹನ ಹೊಂದೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ಇವತ್ತು ಅಂಗಲಾಚ್ತಾ ಇದೆ, ಸಹಾಯ ಮಾಡಿ, ನಮಗೆ ಹೆಲ್ಪ್ ಮಾಡಿ, ಸಾಲ ಕೊಡಿ ಅಂತೇಳಿ ತನ್ನ ಉಗ್ರ ಕ್ರಿಮಿಗಳನ್ನ ಬೆಳೆಸುವ ಸಲುವಾಗಿ. ಈ ನಡುವೆ ಅಮೆರಿಕ ಪಾಕಿಸ್ತಾನಕ್ಕೆ ಕರೆ ಮಾಡಿ ಸೂಚನೆ ಕೊಟ್ಟರು. ಅಮೆರಿಕಾದಿಂದ ಕಾಲ್ ಹೋಗಿದೆ ನೋಡಿ. ಇನ್ನು ಇವತ್ತು ಅಮೆರಿಕ ದೊಡ್ಡ ದೊಡ್ಡ ಈಗ ಪಾಕಿಸ್ತಾನಕ್ಕೆ ತಾಕೀತನ್ನ ಮಾಡಿದೆ. ಪಹಲ್ಗಾಂ ನರಮೇಧವನ್ನ ಖಂಡಿಸ್ತಾ ಇದೆ ಅಮೆರಿಕ ಕೂಡ. ಪೈಶಾಚಿಕ ಕೃತ್ಯವನ್ನ ಖಂಡಿಸಿ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ. ಅಮೆರಿಕದ Secretary of State Marco Rubio ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಪಾಕ್ ಪ್ರಧಾನಿ ಕರೆ ಮಾಡಿ, ಪಾಕ್ ಪ್ರಧಾನಿಗೆ ಕರೆ ಮಾಡಿ ದಕ್ಷಿಣ ಏಷ್ಯಾದಲ್ಲಿ ಶಾಂತಿಯನ್ನ ಕಾಪಾಡಿ, ಭದ್ರತೆಯನ್ನ ಕಾಪಾಡಿಕೊಳ್ಳಿ, ಭಾರತದೊಂದಿಗೆ ತನಿಖೆಯಲ್ಲಿ ಸಹಕಾರವನ್ನ ಕೊಡಿ, ಭಾರತದೊಂದಿಗೆ ನೇರ ಸಂವಹನ ಹೊಂದೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ಇವತ್ತು ಅಂಗಲಾಚ್ತಾ ಇದೆ, ಸಹಾಯ ಮಾಡಿ, ನಮಗೆ ಹೆಲ್ಪ್ ಮಾಡಿ, ಸಾಲ ಕೊಡಿ ಅಂತೇಳಿ ತನ್ನ ಉಗ್ರ ಕ್ರಿಮಿಗಳನ್ನ ಬೆಳೆಸುವ ಸಲುವಾಗಿ.
ಈ ನಡುವೆ ಅಮೆರಿಕ ಪಾಕಿಸ್ತಾನಕ್ಕೆ ಕರೆ ಮಾಡಿ ಸೂಚನೆ ಕೊಟ್ಟರು. ಅಮೆರಿಕಾದಿಂದ ಕಾಲ್ ಹೋಗಿದೆ. ನೋಡಿ, ಇನ್ನು ಇವತ್ತು ಅಮೆರಿಕ ದೊಡ್ಡ ದೊಡ್ಡ ಈಗ ಪಾಕಿಸ್ತಾನಕ್ಕೆ ತಾಕೀತನ್ನ ಮಾಡಿದೆ. ಪಹಲ್ಗಾಂ ನರಮೇಧವನ್ನ ಖಂಡಿಸ್ತಾ ಇದೆ ಅಮೆರಿಕ ಕೂಡ. ಪೈಶಾಚಿಕ ಕೃತ್ಯವನ್ನ ಖಂಡಿಸಿ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ. ಅಮೆರಿಕದ Secretary of State Marco Rubio ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಪಾಕ್ ಪ್ರಧಾನಿ ಕರೆ ಮಾಡಿ, ಪಾಕ್ ಪ್ರಧಾನಿಗೆ ಕರೆ ಮಾಡಿ ದಕ್ಷಿಣ ಏಷ್ಯಾದಲ್ಲಿ ಶಾಂತಿಯನ್ನ ಕಾಪಾಡಿ, ಭದ್ರತೆಯನ್ನ ಕಾಪಾಡಿಕೊಳ್ಳಿ, ಭಾರತದೊಂದಿಗೆ ತನಿಖೆಯಲ್ಲಿ ಸಹಕಾರವನ್ನ ಕೊಡಿ, ಭಾರತದೊಂದಿಗೆ ನೇರ ಸಂವಹನ ಹೊಂದೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ಇವತ್ತು ಅಂಗಲಾಚ್ತಾ ಇದೆ, ಸಹಾಯ ಮಾಡಿ, ನಮಗೆ ಹೆಲ್ಪ್ ಮಾಡಿ, ಸಾಲ ಕೊಡಿ ಅಂತೇಳಿ ತನ್ನ ಉಗ್ರ ಕ್ರಿಮಿಗಳನ್ನ ಬೆಳೆಸುವ ಸಲುವಾಗಿ. ಈ ನಡುವೆ ಅಮೆರಿಕ ಪಾಕಿಸ್ತಾನಕ್ಕೆ ಕರೆ ಮಾಡಿ ಸೂಚನೆ ಕೊಟ್ಟರು. ಅಮೆರಿಕಾದಿಂದ ಕಾಲ್ ಹೋಗಿದೆ. ನೋಡಿ, ಇನ್ನು ಇವತ್ತು ಅಮೆರಿಕ ದೊಡ್ಡ ದೊಡ್ಡ ಈಗ ಪಾಕಿಸ್ತಾನಕ್ಕೆ ತಾಕೀತನ್ನ ಮಾಡಿದೆ. ಪಹಲ್ಗಾಂ ನರಮೇಧವನ್ನ ಖಂಡಿಸ್ತಾ ಇದೆ ಅಮೆರಿಕ ಕೂಡ. ಪೈಶಾಚಿಕ ಕೃತ್ಯವನ್ನ ಖಂಡಿಸಿ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ. ಅಮೆರಿಕದ Secretary of State Marco Rubio ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಪಾಕ್ ಪ್ರಧಾನಿ ಕರೆ ಮಾಡಿ, ಪಾಕ್ ಪ್ರಧಾನಿಗೆ ಕರೆ ಮಾಡಿ ದಕ್ಷಿಣ ಏಷ್ಯಾದಲ್ಲಿ ಶಾಂತಿಯನ್ನ ಕಾಪಾಡಿ, ಭದ್ರತೆಯನ್ನ ಕಾಪಾಡಿಕೊಳ್ಳಿ, ಭಾರತದೊಂದಿಗೆ ತನಿಖೆಯಲ್ಲಿ ಸಹಕಾರವನ್ನ ಕೊಡಿ, ಭಾರತದೊಂದಿಗೆ ನೇರ ಸಂವಹನ ಹೊಂದೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ಇವತ್ತು ಅಂಗಲಾಚ್ತಾ ಇದೆ, ಸಹಾಯ ಮಾಡಿ, ನಮಗೆ ಹೆಲ್ಪ್ ಮಾಡಿ, ಸಾಲ ಕೊಡಿ ಅಂತೇಳಿ ತನ್ನ ಉಗ್ರ ಕ್ರಿಮಿಗಳನ್ನ ಬೆಳೆಸುವ ಸಲುವಾಗಿ. ಈ ನಡುವೆ ಅಮೆರಿಕ ಪಾಕಿಸ್ತಾನಕ್ಕೆ ಕರೆ ಮಾಡಿ ಸೂಚನೆ ಕೊಟ್ಟರು. ಅಮೆರಿಕಾದಿಂದ ಕಾಲ್ ಹೋಗಿದೆ. ನೋಡಿ, ಇನ್ನು ಇವತ್ತು ಅಮೆರಿಕ ದೊಡ್ಡ ದೊಡ್ಡ ಈಗ ಪಾಕಿಸ್ತಾನಕ್ಕೆ ತಾಕೀತನ್ನ ಮಾಡಿದೆ. ಪಹಲ್ಗಾಂ ನರಮೇಧವನ್ನ ಖಂಡಿಸ್ತಾ ಇದೆ ಅಮೆರಿಕ ಕೂಡ. ಪೈಶಾಚಿಕ ಕೃತ್ಯವನ್ನ ಖಂಡಿಸಿ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ. ಅಮೆರಿಕದ Secretary of State Marco Rubio ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಪಾಕ್ ಪ್ರಧಾನಿ ಕರೆ ಮಾಡಿ, ಪಾಕ್ ಪ್ರಧಾನಿಗೆ ಕರೆ ಮಾಡಿ, ದಕ್ಷಿಣ ಏಷ್ಯಾದಲ್ಲಿ ಶಾಂತಿಯನ್ನ ಕಾಪಾಡಿ, ಭದ್ರತೆಯನ್ನ ಕಾಪಾಡಿಕೊಳ್ಳಿ, ಭಾರತದೊಂದಿಗೆ ತನಿಖೆಯಲ್ಲಿ ಸಹಕಾರವನ್ನ ಕೊಡಿ, ಭಾರತದೊಂದಿಗೆ ನೇರ ಸಂವಹನ ಹೊಂದೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ಇವತ್ತು ಅಂಗಲಾಚ್ತಾ ಇದೆ, ಸಹಾಯ ಮಾಡಿ, ನಮಗೆ ಹೆಲ್ಪ್ ಮಾಡಿ, ಸಾಲ ಕೊಡಿ ಅಂತೇಳಿ ತನ್ನ ಉಗ್ರ ಕ್ರಿಮಿಗಳನ್ನ ಬೆಳೆಸುವ ಸಲುವಾಗಿ. ಈ ನಡುವೆ ಅಮೆರಿಕ ಪಾಕಿಸ್ತಾನಕ್ಕೆ ಕರೆ ಮಾಡಿ ಸೂಚನೆ ಕೊಟ್ಟರು. ಅಮೆರಿಕಾದಿಂದ ಕಾಲ್ ಹೋಗಿದೆ ನೋಡಿ. ಇನ್ನು ಇವತ್ತು ಅಮೆರಿಕ ದೊಡ್ಡ ದೊಡ್ಡ ಈಗ ಪಾಕಿಸ್ತಾನಕ್ಕೆ ತಾಕೀತನ್ನ ಮಾಡಿದೆ. ಪಹಲ್ಗಾಂ ನರಮೇಧವನ್ನ ಖಂಡಿಸ್ತಾ ಇದೆ ಅಮೆರಿಕ ಕೂಡ. ಪೈಶಾಚಿಕ ಕೃತ್ಯವನ್ನ ಖಂಡಿಸಿ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ ಅಮೆರಿಕದ Secretary of State Marco Rubio ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಪಾಕ್ ಪ್ರಧಾನಿ ಕರೆ ಮಾಡಿ, ಪಾಕ್ ಪ್ರಧಾನಿಗೆ ಕರೆ ಮಾಡಿ, ದಕ್ಷಿಣ ಏಷ್ಯಾದಲ್ಲಿ ಶಾಂತಿಯನ್ನ ಕಾಪಾಡಿ, ಭದ್ರತೆಯನ್ನ ಕಾಪಾಡಿಕೊಳ್ಳಿ, ಭಾರತದೊಂದಿಗೆ ತನಿಖೆಯಲ್ಲಿ ಸಹಕಾರವನ್ನ ಕೊಡಿ, ಭಾರತದೊಂದಿಗೆ ನೇರ ಸಂವಹನ ಹೊಂದೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ಇವತ್ತು ಅಂಗಲಾಚ್ತಾ ಇದೆ, ಸಹಾಯ ಮಾಡಿ, ನಮಗೆ ಹೆಲ್ಪ್ ಮಾಡಿ, ಸಾಲ ಕೊಡಿ ಅಂತೇಳಿ ತನ್ನ ಉಗ್ರ ಕ್ರಿಮಿಗಳನ್ನ ಬೆಳೆಸುವ ಸಲುವಾಗಿ. ಈ ನಡುವೆ ಅಮೆರಿಕ ಪಾಕಿಸ್ತಾನಕ್ಕೆ ಕರೆ ಮಾಡಿ ಸೂಚನೆ ಕೊಟ್ಟರು. ಅಮೆರಿಕಾದಿಂದ ಕಾಲ್ ಹೋಗಿದೆ ನೋಡಿ. ಇನ್ನು ಇವತ್ತು ಅಮೆರಿಕ ದೊಡ್ಡ ದೊಡ್ಡ ಈಗ ಪಾಕಿಸ್ತಾನಕ್ಕೆ ತಾಕೀತನ್ನ ಮಾಡಿದೆ. ಪಹಲ್ಗಾಂ ನರಮೇಧವನ್ನ ಖಂಡಿಸ್ತಾ ಇದೆ ಅಮೆರಿಕ ಕೂಡ. ಪೈಶಾಚಿಕ ಕೃತ್ಯವನ್ನ ಖಂಡಿಸಿ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ ಅಮೆರಿಕದ Secretary of State Marco Rubio ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಪಾಕ್ ಪ್ರಧಾನಿ ಕರೆ ಮಾಡಿ, ಪಾಕ್ ಪ್ರಧಾನಿಗೆ ಕರೆ ಮಾಡಿ, ದಕ್ಷಿಣ ಏಷ್ಯಾದಲ್ಲಿ ಶಾಂತಿಯನ್ನ ಕಾಪಾಡಿ, ಭದ್ರತೆಯನ್ನ ಕಾಪಾಡಿಕೊಳ್ಳಿ, ಭಾರತದೊಂದಿಗೆ ತನಿಖೆಯಲ್ಲಿ ಸಹಕಾರವನ್ನ ಕೊಡಿ, ಭಾರತದೊಂದಿಗೆ ನೇರ ಸಂವಹನ ಹೊಂದೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನ ಇವತ್ತು ಅಂಗಲಾಚ್ತಾ ಇದೆ, ಸಹಾಯ ಮಾಡಿ, ನಮಗೆ ಹೆಲ್ಪ್ ಮಾಡಿ, ಸಾಲ ಕೊಡಿ ಅಂತೇಳಿ ತನ್ನ ಉಗ್ರ ಕ್ರಿಮಿಗಳನ್ನ ಬೆಳೆಸುವ ಸಲುವಾಗಿ. ಈ ನಡುವೆ ಅಮೆರಿಕ ಪಾಕಿಸ್ತಾನಕ್ಕೆ ಕರೆ ಮಾಡಿ ಸೂಚನೆ ಕೊಟ್ಟರು. ಅಮೆರಿಕಾದಿಂದ ಕಾಲ್ ಹೋಗಿದೆ ನೋಡಿ. ಇನ್ನು ಇವತ್ತು ಅಮೆರಿಕ ದೊಡ್ಡ